ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಆಯಿತು. ಅದಾದ ಮೇಲೆ ಇಂದಿರಾ ಸಾಹನಿ ಕೇಸ್ ಆದ ನಂತರ ಸುಪ್ರೀಂ ಕೋರ್ಟ್ ಅವರು ಸುಪ್ರೀಂ ಕೋರ್ಟ್ನವರು ದೇಶದ ಎಲ್ಲ ರಾಜ್ಯಗಳಿಗೆ ಒಂದು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ನೀವು ಒಂದು ಶಾಶ್ವತವಾದಂತಹ ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಬೇಕು ಅಂತ ಹೇಳಿ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮೀಕ್ಷೆ ಮಾಡ್ಲಿಕ್ಕೆ ಅವಕಾಶ ಇದೆ, ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ. ಯಾರು ಅವಕಾಶವನ್ನ ಪಡ್ಕೊಂಡಿದ್ದಾರೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನ ಯಾವ್ಯಾವ ಸಮುದಾಯಗಳು, ವರ್ಗಗಳು ಪಡ್ಕೊಂಡಿದ್ದಾರೆ, ಪಡ್ಕೊಂಡಿಲ್ಲ, ಅದರ ಆಧಾರದ ಮೇಲೆ ಅಂಕಿಅಂಶಗಳನ್ನ ಇಟ್ಕೊಂಡು ನೀವು ರಾಜ್ಯ ಸರ್ಕಾರದ ಬಜೆಟ್ಗಳನ್ನ, ಕೇಂದ್ರ ಸರ್ಕಾರದ ಬಜೆಟ್ಗಳನ್ನ ಮಾಡಿದ್ರೆ ಮತ್ತು ಮೀಸಲಾತಿಯ ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡ್ರೆ ಅದು ಹೆಚ್ಚು ಸೂಕ್ತ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅವರು ನಿರ್ದೇಶನವನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಸಂಸ್ಥೆಗಳು ಪ್ರಾರಂಭ ಆಗಿದೆ. ಅನೇಕ ವರದಿಗಳನ್ನು ಕೂಡ ಕೊಟ್ಟಿದ್ದಾರೆ. ಅನೇಕ ವರದಿಗಳನ್ನ ಕೊಟ್ಟಂತ ಎಲ್ಲ ಸಂದರ್ಭಗಳಲ್ಲೂ ಕೂಡ ಗೊಂದಲ ಗೊಂದಲ ಆಗಬಾರ್ದು. ಗೊಂದಲ ಮಾಡ್ತಕ್ಕಂಥವ್ರು ಇದ್ದೇ ಇರ್ತಾರೆ. ನಾನು ಮೊದಲೇ ಹೇಳಿದ್ದೇನೆ, ಅದು ರಾಜಕೀಯ ಕಾರಣಗಳಿಗೋಸ್ಕರನೋ ಅಥವಾ ಕೆಲವು ವರ್ಗಗಳು ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೋ ಕೆಲವರು ಇದ್ದೇ ಇರ್ತಾರೆ. ಆದ್ರೆ ಸರ್ಕಾರ ಬಹಳ ದೊಡ್ಡ ಜವಾಬ್ದಾರಿ ಇದ್ದೇ ಇರುತ್ತೆ ಈ ಗೊಂದಲಗಳಿಗೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ. ಈಗ ಉದಾಹರಣೆಗೆ ಒಂದು ಪಟ್ಟಣ ಪಂಚಾಯತಿನ ಅಪ್ಗ್ರೇಡೇಷನ್ ಮಾಡ್ಬೇಕಾದ್ರೆ, ಒಂದು ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿಗೆ ಅಪ್ಗ್ರೇಡೇಷನ್ ಮಾಡ್ಬೇಕಾದ್ರೆ ಸಾಕಷ್ಟು ಪ್ರೋಸೆಸ್ ಇದೆ. ಅದಕ್ಕೆ ಸುಮಾರು ಒಂದು ವರ್ಷ ಸಮಯ ತಗೊಳುತ್ತೆ. ವಿವಿಧ ಇಲಾಖೆಗಳ ಅಭಿಪ್ರಾಯ, ಪಂಚಾಯತಿಗಳ ಅಭಿಪ್ರಾಯ ತೆಗೆದುಕೊಂಡು, ಜಿಲ್ಲಾ ಆಡಳಿತ ಅಭಿಪ್ರಾಯ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಭಿಪ್ರಾಯ, ಗ್ರಾಮೀಣಾಭಿವೃದ್ಧಿ ಅಭಿಪ್ರಾಯ, ನಗರಸಭೆ ನಗರ ಅಭಿವೃದ್ಧಿ ಇಲಾಖೆ ಅಭಿಪ್ರಾಯಗಳನ್ನ ತಗೊಂಡು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿ ಆಮೇಲೆ ರಾಜ್ಯಪಾಲರ ಅನುಮೋದನೆಯೊಂದಿಗೆ ಇದು ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗುತ್ತೆ. ಒಂದು ತಿಂಗಳ ಕಾಲಾವಕಾಶವನ್ನ ಸಾರ್ವಜನಿಕರು ಕೊಡ್ತಾರೆ. ಏನಾದ್ರೂ ಕೂಡ ಅಭಿಪ್ರಾಯಗಳಿದ್ರೆ ಅಥವಾ ಡಿಸೆಂಟ್ ನೋಡಿದ್ರೆ, ಅಭಿಪ್ರಾಯಗಳಿದ್ರೆ ಅದನ್ನ ನೀವು ತಿಳಿಸ್ಬೋದು ಅಂತೇಳಿ. ಒಂದು ತಿಂಗಳು ಆದ್ಮೇಲೆ ಮತ್ತೆ ಎಲ್ಲ ಇಲಾಖೆಗಳ ಅಭಿಪ್ರಾಯ ತಗೊಂಡು ಕ್ಯಾಬಿನೆಟ್ ಅಲ್ಲಿ ಮತ್ತೆ ಚರ್ಚೆ ಆಗಿ ರಾಜ್ಯಪಾಲರ ಅನುಮೋದನೆಯೊಂದಿಗೆ ಅಂತಿಮವಾದಂತ ಒಂದು ನೋಟಿಫಿಕೇಶನ್ ಆಗುತ್ತೆ. ಹಾಗೇನೆ ಇಂಥ ಒಂದು ಸೂಕ್ಷ್ಮ ಮತ್ತು ಜವಾಬ್ದಾರಿತ್ವದಂತ ಒಂದು ವಿಷಯ ಆಗಿರೋದ್ರಿಂದ ಬ್ಯಾಕ್ವರ್ಡ್ ಕ್ಲಾಸ್ ಅವರು ಕೂಡ ಈಗ ಅದಕ್ಕೆ ಫುಲ್ ಫ್ಲೆಜ್ಡ್ ಇದೆ, ಅದಕ್ಕೆ ಮೆಂಬರ್ಸ್ ಇದ್ದಾರೆ. ಏನಕ್ಕೆ ಮೆಂಬರ್ಸ್ ಅನ್ನ ನೇಮಕ ಮಾಡಿರುವಂತದ್ದು? ಅವರು ಕೂಡ ಕಮಿಷನ್ ಫಸ್ಟ್ ಚರ್ಚೆ ಮಾಡ್ಬೇಕು. ಅವ್ರು ಚರ್ಚೆ ಮಾಡಿ ಈ ತರದ್ದೆಲ್ಲ ಬಂದಿದೆಯಲ್ಲ ಅಂತ ಹೇಳಿ ಹಿಂದೆ ಕೊಟ್ಟಿರುವಂತ ಎಲ್ಲಾ ಕಮಿಷನ್ಗಳನ್ನು ಗಮನ ಹರಿಸ್ಬೇಕು ಅಂತ ಏನಿಲ್ಲ, ಕೆಲವನ್ನೆಲ್ಲ ಡ್ರಾಪ್ ಮಾಡಕ್ ಅವಕಾಶಗಳು ಇದ್ದೇ ಇರ್ತವೆ.
ಇದ್ದೇ ಇರುತ್ತೆ. ಅದ ನಂತರ ಸಂಬಂಧಪಟ್ಟಂತ ಸಚಿವರನ್ನ ಕೂರಿಸ್ಕೊಂಡು ಅವರ ಜೊತೆಗೆ ಮಾತಾಡಿ, ಮತ್ತೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ, ನಂತರ ಅದನ್ನ ಕ್ಯಾಬಿನೆಟ್ ಅಲ್ಲಿ ಅದನ್ನ ಚರ್ಚೆಗಳು ಮಾಡಿ, ಆಮೇಲೆ ಅವರು ತಮ್ಮ ಕಾರ್ಯವೈಖರಿಯನ್ನ ಪ್ರಾರಂಭ ಮಾಡಬೇಕಾಗಿತ್ತು.
ಏಯ್, ಒಂದ್ ನಿಮಿಷ ಇರಪ್ಪ.
ಸರ್ಕಾರದ ಗಮನಕ್ಕೆ ತರದೇನೆ ಅವರೇ ಹಾಗೆ ಮಾಡ್ತಕ್ಕಂಥದ್ದು ಅವ್ರಿಗೆ ಅವರಿಗೆ ಅವಕಾಶಗಳಿದ್ದಾವೆ ಅವಕಾಶಗಳಿದ್ದಾವೆ ಅಂತ ಹೇಳಿ ಗೊಂದಲಗಳಿಗೆ
ಅಂದ್ರೆ ಸರ್, ಇದು ಕಾನೂನಲ್ಲಿ ಅವಕಾಶ ಇದೆ ಸರ್, ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿ ಮಾಡಬೇಕು ಅನ್ನುವಂಥದ್ದು.
ಅಲ್ಲ ಸರ್, ಅಂದ್ರೆ ನೀವು ಹೇಳೋ ಪ್ರಕಾರ ಸರ್, ಎಲ್ಲಿ ಗೊಂದಲಗಳು ಆರಂಭ ಆಯ್ತು ಅಂತ ಅನ್ಸ್ತಿದೆ ಸರ್? ಇಷ್ಟು ವಿಶ್ಲೇಷಣೆ ಹೇಳ್ಕೊಡ್ತಾ ಇದ್ದೀರಾ ಸರ್.
ನೋಡಿ, ಈಗ ಈಗ ಉದಾಹರಣೆಗೆ ಈಗ ಯಾರೋ ಬರ್ಸ್ಕೊಂಡಿರ್ಬೋದು, ಹಿಂದೂಗಳು ಬೇರೆ ಧರ್ಮಕ್ಕೆ ಕನ್ವರ್ಟ್ ಆದಾಗ ಮತ್ತೆ ಹಿಂದೂ ಧರ್ಮದ ಹೆಸರನ್ನ ಬಳಕೆ ಮಾಡಕ್ ಬರೋದಿಲ್ಲ ಅಲ್ವಾ? ಹಾಗಾಗಿ ಇಂಥದ್ರ ಬಗ್ಗೆನೇ ಬಹಳ ಸೂಕ್ಷ್ಮವಾಗಿ ಎಚ್ಚರಿಕೆಯನ್ನು ವಹಿಸ್ಬೇಕು. ಅವ್ರು ಆ ಧರ್ಮಕ್ಕೆ ಸೇರ್ಕೊಂಡವ್ರು ಆಗ್ತಾರೆ, ಇನ್ನೊಂದು ಧರ್ಮಕ್ಕೆ ಹೋದ್ರೆ ಅವ್ರು ಆ ಧರ್ಮಕ್ಕೆ ಸೇರ್ಕೊಂಡವ್ರು ಆಗ್ತಾರೆ. ಸೊ ಇಲ್ಲಿ ಎಚ್ಚರಿಕೆಯನ್ನು ವಹಿಸ್ಬೇಕಾಗಿರುವಂತದ್ದು.
ಸಿಎಂ ಅವ್ರು ಹೇಳಿದಾರೆ ಸರ್, ಇದನ್ನು ಮುಂದೂಡೋದಕ್ಕೆ ಬರೋದಿಲ್ಲ ಅನ್ನುವಂಥದ್ದು.
ಯಾವುದು?
ಸಿಎಂ ಅವರು
ಜಾತಿ ಗಣತಿ.
ಸಮೀಕ್ಷೆ ಆಗಬೇಕು, ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಸಮೀಕ್ಷೆ ಆಗಬೇಕು.
ಆಗ್ಬೇಕು ಅಂದ್ರೆ ಏನ್ ಡೇಟ್ ನಿಗದಿ ಮಾಡ್ಯಾರ, ಅದನ್ನ ಮತ್ತೆ ಮುಂದ್- ಮುಂದೂಡಕ್ ಬರೋದಿಲ್ಲ ಅಂತಂದ್ರೆ ಬಿಜೆಪಿ ಅವ್ರು ಜೆಡಿಎಸ್ ಹಾ.
ಅದ್ ಅದ್ ಇನ್ನು ಕಾಲಾವಕಾಶ ಇದೆ, ಇನ್ನು ಕಾಲಾವಕಾಶ ಇದೆ. ಇವತ್ತು ನಾಳೆನಲ್ಲಿ ಅದನ್ನೆಲ್ಲ ಬಗೆಹರಿಸ್ಕೊಳ್ಳಕ್ ಅವಕಾಶಗಳಿದ್ದಾವೆ. ಸಮೀಕ್ಷೆಯನ್ನ ಮುಂದೂಡಬೇಕು ಅಂತ ಯಾರು ಹೇಳ್ತಾ ಇಲ್ಲ. ಆದ್ರೆ ಗೊಂದಲಗಳನ್ನ ಸರಿಪಡಿಸಿ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿ, ಗೊಂದಲಗಳನ್ನ ಸರಿಪಡಿಸಿ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿ. ಸಮೀಕ್ಷೆ ಅವಶ್ಯಕತೆ ಇದೆ, ಸುಪ್ರೀಂ ಕೋರ್ಟ್ನವರ ನಿರ್ದೇಶನ ಇದೆ, ರಾಜ್ಯದ ಜನರ ಬೇಡಿಕೆ ಇದೆ, ಸಾಮಾಜಿಕ ನ್ಯಾಯಕ್ಕೆ ಅದರ ಅಗತ್ಯ ಇದೆ.